ಕಟೀಲಿನ ಕ್ಷೇತ್ರ, ಯಕ್ಷಗಾನ ಮತ್ತೆ ಕಟೀಲು ಎನ್ನುವುದಕ್ಕೆ ಯಾವ ಸಂಬಂಧ ಇದೆ ಎಂಬುದು ನಮಗೆಲ್ಲರಿಗೂ ತಿಳಿದಂತಹ ವಿಚಾರ. ಅಂತ ಪೂಜ್ಯ ಅಸ್ರಣ್ಣರು ನಾನು ಪ್ರಥಮವಾಗಿ ಕಟೀಲು ಮೇಳಕ್ಕೆ ಸೇರುವಾಗಲೂ ನನಗೆ ಗಂಧ ಪ್ರಸಾದವನ್ನು ಕೊಟ್ಟು ಒಳ್ಳೆದಾಗು ಮಗು ಅಂತ ಹೇಳಿ ಆಶೀರ್ವಾದ ಮಾಡಿದ ಪೂಜ್ಯ ಆಸ್ರಣ್ಣರು. ನಾವು ಯಾವುದೇ ಕಾರ್ಯ ಮಾಡಬೇಕಿದ್ರೂ ಮುಂದಾಗಿ ನಾನು ಜ್ಞಾಪಿಸಿಕೊಳ್ಳುವುದು ನನ್ನ ವಗೆನಾಡು ಸುಬ್ರಾಯ ದೇವರನ್ನು, ಕಟೀಲು ದುರ್ಗಾ ಪರಮೇಶ್ವರಿಯನ್ನು, ಪಾವಂಜೆ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು. ಇವರ ಅನುಗ್ರಹದಿಂದ ನಾನು ಏನು ಮಾಡಿದ್ರು ಆ ಕೆಲಸ ಕಾರ್ಯಗಳನ್ನು ಮಾಡ್ತೇನೆ ಅಂತ ಪೂಜ್ಯರು ನಮ್ಮ ಜೊತೆ ಇದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ. ಜಯಶೀಲ ಅಡ್ಯಂತಾಯರು ದಯವಿಟ್ಟು ಅವರಿಗೆ ಹಾರ ಹಾಕಿ ಅವರನ್ನು ಸ್ವಾಗತಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ. ಇಂದಿನ ಮಹಾದಾನಿಗಳು ನೀವು ವಿಶೇಷವಾಗಿ ಕಾಣ್ತಾ ಇದ್ದೀರಿ. ನಾನು ಆಗ್ಲೂ ಬೆಳಿಗ್ಗೆ ಹೇಳಿದೆ.
ನಮ್ಮೆಲ್ಲರನ್ನೂ ಅನುಗ್ರಹ ಮಾಡುವುದಕ್ಕೆ ಕಟೀಲಿನ ಭ್ರಾಮರಿ ಇದ್ದಾಳೆ. ಇವತ್ತು ಆ ತಾಯಿ ಏನು ಮಾಡಿದ್ದಾಳೆ ಅಂತಂದ್ರೆ, ನನ್ನನ್ನು ಮುಟ್ಟಿ ಪೂಜೆ ಮಾಡಿದ ಕೈಗಳಿಂದ ಈ ಕಾರ್ಯಕ್ರಮಕ್ಕೆ ಹೋಗಿ ಆಶೀರ್ವಾದ ಮಾಡಿ ಬರಬೇಕು ಅಂತ ಅಸ್ರಣ್ಣರನ್ನು ಕಳಿಸಿ ಕೊಟ್ಟಿದ್ದಾಳಲ್ಲ. ಆಶೀರ್ವಾದ ರೂಪದ ಮಾತುಗಳನ್ನು ಕೇಳೋಣ. ಅಸ್ರಣ್ಣರ ಹಾರೈಕೆಯ ನುಡಿಗಳಿಗಾಗಿ ಕಿವಿಯಾಗೋಣ.
ಪ್ರಕಾಶ ಮಧ್ಯಚಿರಸ್ವರೂಪಾಂ ವರಾಭಯೀ ಸಂದಲತೀಂ ತ್ರಿನೇತ್ರಾಂ ಸಿಂಧೂರವರ್ಣಾಂ ಮತಿಗೋಮಲಾಂಗೀಂ ಮಾಯಾಮಯೀಂ ತತ್ವಮಯೀಂ ನಮಾಮಿ. ತಾಯಿ ಮಹಾದೇವಿಯನ್ನು ಮನಸಾರೆ ಸ್ಮರಿಸ್ತಾ PATLA FOUNDATION ನ ಈ ದಶಮಾನೋತ್ಸವದ ವಿಶೇಷ ಸಂದರ್ಭದಲ್ಲಿ ಈಗಾಗಲೇ ಆಶೀರ್ವಚನ ಮಾಡಿದಂತಹ ಉಳಿಯೂರು ಸ್ವಾಮಿಯವರೇ, ವೇದಿಕೆಯಲ್ಲಿ ಆಸೀನರಂತಹ ಎಲ್ಲ ಗಣ್ಯಾತಿ ಗಣ್ಯರೇ, ಮುಂದುಗಡೆ ಕೂತಿದ್ದಂತಹ ಎಲ್ಲ ಭಗವದ್ ಭಕ್ತರೇ, ಬಹುಶಃ ಇದೊಂದು ದೊಡ್ಡ ಬಹಳಷ್ಟು ದೊಡ್ಡ ಸಂಭ್ರಮ. ಪಟ್ಲದವರು ಹತ್ತು ವರ್ಷದಿಂದ ತನ್ನದಾದಂತಹ ಸಾರಥ್ಯದಲ್ಲಿ PATLA FOUNDATION ಮುಖಾಂತರ ವಿಶೇಷವಾಗಿ ಎಲ್ಲ ಕಲೆಗಳಿಗೂ ಪ್ರೋತ್ಸಾಹ ಕೊಡ್ತಾ ದಾನಿಗಳನ್ನು ಹುಡುಕಿ ದಾನಿಗಳಿಂದ ಪಡೆದಂತಹ ಹಣವನ್ನು ಸದ್ವಿನಿಯೋಗ ಮಾಡಿದ್ದರಿಂದ ಬಹಳಷ್ಟು ಉತ್ತಮ ರೀತಿಯಲ್ಲಿ ದಾನಿಗಳೆಲ್ಲ ಸಂತೋಷದಿಂದ ಅದಕ್ಕೆ ಪರಿಹರಿತಾರೆ. ಯಾಕಂತ ಹೇಳಿದರೆ ಸರ್ವಸಾಮಾನ್ಯವಾಗಿ ದಾನಿಗಳು ಹೆಚ್ಚಿನ ಕಡೆಯಲ್ಲಿ, ನಾನು ತುಂಬ ಕಡೆಯಲ್ಲಿ ಕಾರ್ಯಕ್ರಮಕ್ಕೆ ಹೋಗಿದ್ದೆ, ದಾನಿಗಳು ದಾನ ಕೊಡ್ತಾರೆ, ಅವರಿಗೆ ಸನ್ಮಾನ ಗೌರವ ಮಾಡುವ ಸಂದರ್ಭದಲ್ಲಿ ಅವರು ಇರುವುದೇ ಇಲ್ಲ, ಕೈ ಪಟ್ಟಿ ಹಿಡಿದು ಕರೆಯುವುದು ಮಾತ್ರ. ಆದರೆ ಇಲ್ಲಿ ಹಾಗೆಲ್ಲ, ಎಲ್ಲರೂ ಬಂದಿದ್ದಾರೆ. ಯಾಕಂದ್ರೆ ಎಲ್ಲರೂ patla ಅಷ್ಟು ಅವರನ್ನು ಪ್ರೀತಿಯಿಂದ ಆದರದಿಂದ ಸ್ವಾಗತಿಸುವುದಲ್ಲದೆ ತಾನು ಮಾಡುವಂತಹ ಕರ್ತವ್ಯದ ಎಲ್ಲ ವಿವರಣೆಗಳನ್ನು ಅವರಿಗೆ ಕೊಟ್ಟು ಅವರ ದುಡ್ಡು ಯಾವ ರೀತಿಯಲ್ಲಿ ಸದ್ವಿನಿಯೋಗ ಆಗ್ತದೆ ಎಂಬುದನ್ನು ಬಹಳಷ್ಟು ಸೂಕ್ಷ್ಮ ರೀತಿಯಲ್ಲಿ ಚಂದದಲ್ಲಿ ಹೇಳಿ ಕರ್ತವ್ಯ ಮಾಡ್ತಾ ಇದ್ದಾರೆ. ಬಹುಶಃ ಅವರೇ ಹೇಳಿದಂತೆ ಯಾರು ಈ ಸಂಸ್ಥೆಗೆ ಬಂದಂಥ ಹಣ ನಮ್ಮ ವೈಯಕ್ತಿಕ ಯಾವುದೇ ಕರ್ತವ್ಯಕ್ಕೆ ನಾವು ಯಾರೂ ಉಪಯೋಗ ಮಾಡುವುದಿಲ್ಲ. ಈ ಉದ್ದೇಶ ಅತ್ಲಾಗಿತ್ಲಾಗಿ ಹೋಗುತ್ತಾ ತಿರುಗಾಟದ ಸಮಯಕ್ಕೆ ಸಮೇತ ಈ ಹಣ ತೆಗೆಯದೆ ಅದರ ಪೂರ್ಣ ಸದುಪಯೋಗ ಆಗುವಂತೆ ನಾವು ಮಾಡ್ತಾ ಇದ್ದೇವೆ ಅಂತೇಳಿ ಅವರೇ ಹೇಳ್ತಾರೆ. ಹಾಗೆ ಬಹುಶಃ ಅದನ್ನೆಲ್ಲ ಇವರು ನಂಬಿ ಈ ಒಳ್ಳೆ ಕರ್ತವ್ಯಕ್ಕೆ ನಾವು ಸಹಾಯ ಮಾಡಬೇಕು ಅಂತ ಹೇಳಿ ಬಹಳಷ್ಟು ಸಂತೋಷದಿಂದ ಬಹುಶಃ ತಾನೇ ಹೆಚ್ಚು ತಾನೇ ಹೆಚ್ಚು ಕೊಡಬೇಕೆಂಬಂತಹ ಒಂದು ಉತ್ಸಾಹದಿಂದ ಕೊಡ್ತಾ ಇದ್ದಾರೆ. ಬಹುಶಃ ಅವರಿಗೆ ಖಂಡಿತ ದೇವರು ಅವರ ಮುಖೇನ ಇಂಥ ಒಳ್ಳೆ ಕೆಲಸ ಮಾಡಿಸ್ತಾ ಇದ್ದಾರೆ. ದೇವರ ದಯೆ ಉಂಟು. ಈಗ ಅವರು ಹೇಳಿದಾಗೆ ಕಟೀಲಿನಿಂದ ತಾಯಿ ಕಳಿಸಿದ್ದು ಅಂತ. ಈ ಕಾರ್ಯಕ್ರಮಕ್ಕೆ ನಿಜವಾಗಿ ನಾನು ಈ ಕಾರ್ಯಕ್ರಮದಲ್ಲಿ ಇದ್ದದ್ದಲ್ಲ, ಮಧ್ಯಾಹ್ನದ ಒಂದು ಗಂಟೆಯ ಹೊತ್ತಿನ ಕಾರ್ಯಕ್ರಮದಲ್ಲಿ ನಾನು ಬರಬೇಕಿತ್ತು. ಕೆಲಸದ ಒತ್ತಡದಿಂದ ಆ ಕಾರ್ಯಕ್ರಮಕ್ಕೆ ಬರಲಿಕ್ಕಾಗಲಿಲ್ಲ. ನಾನು ಬರಲಿಕ್ಕಾಗುವಾಗ ಆಗುವಂಥವರಿಗೆ ದೂರಮುಣಿ ಪ್ರಕಾರ ಹೇಳಿದಾಗ ಎಷ್ಟು ಹೊತ್ತಿಗಾದರೂ ಅವರಿಗೆ ನೀವು ಬನ್ನಿ ಅಂತ ಅಷ್ಟೇ ಹೇಳಿದರು. ಕಡೆಗೆ ಸಂಜೆಯ ಕಾರ್ಯಕ್ರಮಕ್ಕೆ ಬಂದೆ. ಯಾಕೆ ಅಂತ ಹೇಳಿದರೆ ಬಹುಶಃ ದೇವಿಗೆ ಮನಸ್ಸಿರಬೇಕು, ಪಟ್ಲ ತುಂಬ ಕೆಲಸ ಮಾಡಿದ್ದಾನೆ, ಅವನಿಗೆ ಆಶೀರ್ವಾದ ನೀನು ಹೋಗಿ ಮಾಡಿ ಬಾ ಅಂತ ಹೇಳಿ ನನ್ನನ್ನು ಈ ರಾತ್ರಿಯ ಕಾರ್ಯಕ್ರಮಕ್ಕೆ ಅವರು ಕಳಿಸಿರ್ಬೇಕು. ಬಹುಶಃ ಇಲ್ಲಿ ಹೆಚ್ಚು ಹೊತ್ತು ಮಾತಿನ ಕಾರ್ಯಕ್ರಮ ಅಲ್ಲ, ಯಾಕೆಂತ ಹೇಳಿದ್ರೆ ಇಲ್ಲಿ ತುಂಬ ಮಂದಿ ಮುಂದಿನ ಕಾರ್ಯಕ್ರಮಗಳೆಲ್ಲ ಆಗ್ಲಿಕ್ಕೆ ಉಂಟು. ದೇವರು ಅವರ ಮುಖೇನ ಇನ್ನಷ್ಟು ಉತ್ತಮ ಕಾರ್ಯಕ್ರಮಗಳನ್ನು ಮಾಡಲಿ, ಈ ಕಾರ್ಯಕ್ರಮಗಳೆಲ್ಲ ಯಶಸ್ವಿ ಆಗಲಿ. ಇದಕ್ಕೆ ದೇವಿಯ ಪೂರ್ಣ ದಯೆ ಕೂಡಿ ಬಂದು ಬಹುಶಃ ಸ್ವಾಮಿಗಳು ಹೇಳಿದರು ಹತ್ತು ವರ್ಷ ಆಯಿತು ಇದು ಗಟ್ಟಿ ಆಯಿತು ಅಂತ. ಇದು ಗಟ್ಟಿಯಾಗಿ ಒಳ್ಳೊಳ್ಳೆ ಫಲವನ್ನು ಕೊಡಲಿ ಅಂತ ಇನ್ನೊಂದು ಸಲ ದೇವರಲ್ಲಿ ಪ್ರಾರ್ಥಿಸ್ತಾ, ಇದಕ್ಕೆ ದಾನಿಗಳು ತುಂಬ ಮಂದಿ ದಾನ ಕೊಟ್ಟಿದ್ದಾರೆ. ಆ ದಾನವು ಸದ್ವಿನಿಯೋಗ ಆಗ್ತದೆ. ಯಾವಾಗಲೂ ನಾವು ಕೊಡುವಾಗ ದಾನ ಕೊಡುವಾಗಲೂ ಪಾತ್ರವನ್ನು ನೋಡ್ಬೇಕಾಗ್ತದೆ. ಸತ್ಪಾತ್ರಕ್ಕೆ ದಾನ ಒಂದು ದಾನ ಕೊಡೋದು ಸತ್ಪಾತ್ರಕರಿಗೆ ಕೊಡ್ಬೋದಂತೆ. ಆ ಸತ್ಪಾತ್ರಕರಿಗೆ ಕೊಟ್ಟಾಗ ನಮ್ಗೆ ಪುಣ್ಯ ಸಂಪಾದನೆ ಆಗ್ತದೆ. ಬಹುಶಃ ಈ ದಾನಿಗಳು ಕೊಟ್ಟಂಥ ಹಣ ಪೂರ್ಣ ಸದುಪಯೋಗ ಆಗಿ ಸತ್ಕರ್ಮಕ್ಕೆ ಉಪಯೋಗ ಆಗುವುದರಿಂದ ಅದರ ಪುಣ್ಯ ದಾನಿಗಳಿಗೆ ಸಿಕ್ಕಿದ್ದರಿಂದ ಸಿಕ್ಕುವುದರಿಂದ ಇದು ದಾನಿಗಳ ದುಡ್ಡು ಖರ್ಚಾದ ದುಡ್ಡಲ್ಲ, ಅದು ಪುಣ್ಯ ಎಂಬಂಥ ಧನವಾಗಿ ನಿಮಗೆ ಸಿಗುವಂತಹ ದುಡ್ಡು ಅಂತ ಮಗದೊಮ್ಮೆ ಹೇಳುತ್ತಾ, ಇಂತಹ ಒಳ್ಳೆ ಕರ್ತವ್ಯ ಮಾಡಿದಂತಹ ಪಟ್ಲನಿಗೆ ಪೂರ್ಣ ಆಯುಷ್ಯ ಆರೋಗ್ಯ ಕೊಟ್ಟು ಅವರ ಮುಖೇನ ಇನ್ನಷ್ಟು ಉತ್ತಮ ಕೆಲಸ ದೇವರು ಮಾಡಿಸುವುದರೊಂದಿಗೆ ಈ ಆದರ್ಶವನ್ನು ಉಳಿದವರೆಲ್ಲ ಪಾಲಿಸುವಂತಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ಅವಕಾಶಕ್ಕಾಗಿ ಕೃತಜ್ಞತೆ ಸಲ್ಲಿಸ್ತಾ ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳಿ ನನ್ನ ಮಾತನ್ನು ದೇವರಿಗೆ ಅರ್ಪಿಸ್ತೇನೆ.